ನಮಸ್ತೆ, curious kannada ಚಾನಲ್ಗೆ ಸ್ವಾಗತ. ಇವತ್ತಿನ ninagagi ಪೂರ್ತಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸಂಚಿಕೆ ಪ್ರಾರಂಭದಲ್ಲಿ ರಚನಾ ಅವರ ಅತ್ತೆ ರೂಮ್ಗೆ ಪಾಯಸ ಕೊಡ್ಲಿಕ್ಕಂತ ಹೋಗಿರ್ತಾಳೆ. ಅವರ ಅತ್ತೆಗೆ ಅಕ್ಕಿ ಪಾಯಸ ಅಂದ್ರೆ ತುಂಬಾನೇ ಇಷ್ಟ ಅಂತೇಳಿ ಪಾಯಸ ಕೊಡ್ಲಿಕ್ಕೆ ಹೋಗಿರ್ತಾಳೆ. ಆದ್ರೆ ಪದ್ಮಜ ಮಲಗಿರ್ತಾಳೆ. ಅವಳಿಗೆ ತುಂಬಾನೇ ಬೇಜಾರಾಗುತ್ತೆ. ಅಯ್ಯೋ, ಅತ್ತೆಗೆ ಪಾಯಸ ಕೊಡ್ಲಿಕ್ಕಂತ ಬಂದ್ರೆ ಆದ್ರೆ ಅವ್ರು ನೆಮ್ಮದಿಯಾಗಿ ನಿದ್ರೆ ಮಾಡ್ತಿದಾರಲ್ಲ, ಪರವಾಗಿಲ್ಲ ಬಿಡು ಅಂತ ಹೇಳಿ ಇನ್ನೇನ್ ಹೊರಗೆ ಹೋಗ್ಬೇಕು ಅನ್ನೋಷ್ಟರಲ್ಲಿ ಅವಳಿಗೆ ಒಂದು ಮೆಡಿಸಿನ್ನ ಬಾಟಲ್ ಸಿಗುತ್ತೆ. ಅದು ದೇವಿ ಆ ಮೆಡಿಸಿನ್ ಬಾಟ್ಲಿಂದ ಇಂಜೆಕ್ಷನ್ ಕೊಡ್ತಾ ಇರ್ತಾಳೆ. ಅವಳ ಮೆಡಿಸಿನ್ ಬಾಟ್ಲನ್ನು ನೋಡ್ತಾಳೆ. ಅವಳಿಗೆ ಅದು ವಿಚಿತ್ರ ಅನ್ಸುತ್ತೆ. ಯಾಕಂದ್ರೆ ಈ ಮೆಡಿಸಿನ್ ಏನು ಒಂದು ಲೇಬಲು ಇಲ್ಲ, ಎಕ್ಸ್ಪೈರಿ ಡೇಟ್ ಇಲ್ಲ, ಮ್ಯಾನುಫ್ಯಾಕ್ಚರ್ ಡೇಟು ಇಲ್ಲ, ಅಷ್ಟೇ ಅಲ್ಲ ಕಂಪೆನಿ ಡೇಟು ಇಲ್ಲ, ಖಾಲಿ ಬೋರ್ ಬೋರ್ ಆಗಿದೆ ಅಲ್ಲ, ಏನಿದು, ಇದು ಯಾವ ಮೆಡಿಸನ್, ಇದ್ರ ಬಗ್ಗೆ ನಾ ತಿಳ್ಕೊಳ್ಳೇಬೇಕು ಅಂತ ಹೇಳಿ ಆ ಮೆಡಿಸನ್ ಬಾಟಲ್ ಅನ್ನು ತಕೊಂಡು ಹೊರಗೆ ಹೋಗ್ತಾಳೆ. ಬಾಲ ಹೇಳ್ತಾನೆ, ಬನ್ನಿ ಬನ್ನಿ ಈಗ ಯಾರೂ ಇಲ್ಲ ಅಂತ ಹೇಳ್ತಾನೆ. ಇನ್ನು ಹೊರಗೆ ಬರ್ತಾಳೆ. ಆಗ ಕೃಷ್ಣ ಹೇಳ್ತಾಳೆ, ಅಮ್ಮ ಅಜ್ಜಿಗೆ ಪಾಯಸ ಕೊಟ್ರಾ, ಪಾಯಸ ತಿಂದ್ರ ಅಜ್ಜಿ ಅಂತ ಕೇಳ್ತಾರೆ. ಅವಾಗ ರಚನಾ ಹೇಳ್ತಾಳೆ, ಇಲ್ಲ ಇಲ್ಲ ಬಾಲ, ಪಾಯಸ ಕೊಡ್ಲಿಕ್ಕೆ ಆಗ್ಲಿಲ್ಲ, ಅತ್ತೆ ಚೆನ್ನಾಗಿ ನಿದ್ರೆ ಮಾಡಿದ್ದಾರೆ ಅಂತ ಹೇಳ್ತಾಳೆ. ಅವಾಗ ಬಾಲ ಹೇಳ್ತಾನೆ, ಹೌದಾ ರಚನಾ, ಪರವಾಗಿಲ್ಲ ಬಿಡಿ, ನೆಕ್ಸ್ಟ್ ಟೈಮ್ ಯಾವತ್ತಾದ್ರೂ ಕೊಡ್ಬೋದು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಇನ್ನು ರಚನಾ ಆ ಮೆಡಿಸಿನ್ ಬಾಟ್ಲನ್ನ ಹಿಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ, ಇದು ಯಾವ ಮೆಡಿಸನ್, ಇದ್ರ ಬಗ್ಗೆ ಹೇಗೆ ತಿಳ್ಕೊಳ್ಳೋದು? ಹಾ ಕರೆಕ್ಟ್, ನಿಧಿ ಹೇಗೋ ಮೆಡಿಕಲ್ ಸ್ಟೂಡೆಂಟ್, ಅವಳತ್ರ ಕೇಳಿದ್ರೆ ಎಲ್ಲಾನು ಗೊತ್ತಾಗುತ್ತೆ, ಮೊದಲು ಅವಳಿಗೆ ಕಾಲ್ ಮಾಡೋಣ ಹೇಳಿ ಕಾಲ್ ಮಾಡ್ತಾಳೆ. ನಿಧಿ ಎಷ್ಟೇ ಕಾಲ್ ಮಾಡಿದ್ರು ಫೋನ್ ರಿಸೀವ್ ಮಾಡ್ತಿರಲ್ಲ. ಆಮೇಲೆ ರಚನಾ ಹೇಳ್ತಾಳೆ, ಪರವಾಗಿಲ್ಲ ನಿಧಿಯೇ ಮತ್ತೆ ಕಾಲ್ ಬ್ಯಾಕ್ ಮಾಡ್ಬೋದು ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಇನ್ನು ಈ ಕಡೆ ವಜ್ರೇಶ್ವರಿ, ತೇಜು, ಆರ್ತಿ ಎಲ್ಲರೂ ಟಿವಿ ನೋಡ್ತಾ ಇರ್ತಾರೆ. ವಜ್ರೇಶ್ವರಿ ತುಂಬಾನೇ ನಗ್ತಾ ಎಂಜಾಯ್ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ದೇವಿ ಕಾಲ್ ಬರುತ್ತೆ. ದೇವಿ ಕಾಲ್ ಬಂದದ್ ನೋಡಿ ವಜ್ರೇಶ್ವರಿಯ ಫೇಸ್ ಎಕ್ಸ್ಪ್ರೆಷನ್ನೇ ಚೇಂಜ್ ಆಗುತ್ತೆ. ತುಂಬಾನೇ ಭಯಪಡ್ತಾಳೆ. ಭಯಪಟ್ಟು ಹಾಲಿಂದ ಎದ್ದು ರೂಮಿಗೆ ಹೋಗ್ತಾಳೆ, ಡೋರ್ ಲಾಕ್ ಮಾಡ್ತಾಳೆ. ಆವಾಗ ಆರ್ತಿ ಮತ್ತೆ ತೇಜಂಗೆ ತುಂಬಾನೇ ಡೌಟ್ ಬರುತ್ತೆ, ಯಾಕೆ ಇವ್ರು ಯಾವಾಗ್ಲೂ ಒಂದು ಕಾಲ್ ಬಂದ ಕೂಡಲೇ ಇವರ ಫೇಸ್ ಎಕ್ಸ್ಪ್ರೆಷನ್ ಎಲ್ಲ ಬದಲಾಗುತ್ತೆ, ಏನ್ರಿ ಇದು, ಏನ್ರಿ ಇದು ಅಂತ ಹೇಳ್ಕೊಂಡು ಆರ್ತಿ ಕೇಳ್ತಾ ಇರ್ತಾಳೆ. ಅದಕ್ಕೆ ತೇಜ ಹೇಳ್ತಾನೆ, ಹೌದು ಏನಂತ ಗೊತ್ತಿಲ್ಲ, ಆದ್ರೆ ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೇಬೇಕು ಅಂತ ಹೇಳ್ತಾನೆ. ಇನ್ನು ಈ ಕಡೆಯಿಂದ ದೇವಿ ಕಾಲ್ ಮಾಡಿರ್ತಾಳೆ. ಏನು ವಜ್ರೇಶ್ವರಿ, ನಿನ್ನೆ ಕೊಟ್ಟ ಗಿಫ್ಟ್ ಸಿಕ್ಕಿತಾ ನಿಂಗೆ ಅಂತ ಕೇಳ್ತಾಳೆ. ಆವಾಗ ವಜ್ರೇಶ್ವರಿ, ಆ ಹೌದು ಹೌದು ದೇವಿ, ಸಿಕ್ತು ದೇವಿ ಅಂತ ಹೇಳ್ತಾಳೆ. ತುಂಬಾನೇ ಭಯದಿಂದ ಮಾತಾಡ್ತಾಳೆ. ಇನ್ನು ದೇವಿ ಹೇಳ್ತಾಳೆ, ಆ ಗಿಫ್ಟಲ್ಲಿ ಏನಿತ್ತು ಹೇಳು? ಪಿಲ್ಲೋ ಕವರ್. ಆ ಪಿಲ್ಲೋ ಕವರ್ ಯಾವುದಂತ ನಿಂಗೆ ನೆನಪಾಯ್ತಾ? ನೆನಪಾಗ್ಲಿಲ್ಲ ಅಂದ್ರೆ ನಾನೇ ನೆನಪು ಮಾಡ್ತೇನೆ. ಆ ಪಿಲ್ಲೋನ ಹಿಡ್ಕೊಂಡು ನಿನ್ ಮಾಧುರಿನ ಉಸಿರು ಕಟ್ಟಿಸಿ ಸಾಯಿಸಿದ್ಯಲ್ವಾ, ಅದೇ ಪಿಲ್ಲೋ ಕವರ್ ಅದು. ಏನ್ ವಜ್ರೇಶ್ವರಿ ಮಾತೇ ಬರ್ತಿಲ್ಲ, ಏನು ಎದೆ ನಿಂತೋಯ್ತಾ, ಸತ್ತೇ ಹೋದ್ಯಾ, ಹಾರ್ಟ್ ಡಮರಾಯ್ತಾ ನಿಂದು ಅಂತ ಕೇಳ್ತಾಳೆ. ಅವಾಗ ವಜ್ರೇಶ್ವರಿ, ಇಲ್ಲ ದೇವಿ, ಹೇಳ್ ದೇವಿ, ನಾನು ಏನ್ ಮಾಡ್ಬೇಕು ದೇವಿ ಅಂತ ಹೇಳ್ಕೊಂಡು ತುಂಬಾ ಭಯದಿಂದ ಮಾತಾಡ್ತಾಳೆ. ಅವಾಗ ದೇವಿ ಹೇಳ್ತಾಳೆ, ನಾನ್ ಆ ಗಿಫ್ಟಲ್ಲಿ ಒಂದು ಲೆಟರ್ ಕೊಟ್ಟಿದ್ದೆ ಅಲ್ಲ, ಆ ಲೆಟರ್ ನೀನ್ ಓದ್ಲಿಲ್ವಾ, ಆ ಲೆಟರಲ್ಲಿ ಏನಿತ್ತು ಅಂತ ಕೇಳ್ತಾಳೆ. ಅವಾಗ ವಜ್ರೇಶ್ವರಿ ಹೇಳ್ತಾಳೆ, ಅದು ಅದು ಗಣೇಶ ಹಬ್ಬ ಮುಗಿಯೋದ್ರೊಳಗೆ ರಚನಾ ನಮ್ಮನೆಗೆ ವಾಪಸ್ ಬರಬೇಕು ಅಂತ, ಆ ಮನೆಯನ್ನು ಬಿಟ್ಟು ನಮ್ಮನೆಗೆ ಬರಬೇಕು ಅಂತ ಇತ್ತು ಅಂತ ಹೇಳ್ತಾಳೆ. ಅದಕ್ಕೆ ದೇವಿ ಹೇಳ್ತಾಳೆ, ಓದಿದ್ದಿ ತಾನೇ, ಇತ್ತು ತಾನೇ, ನೀನು ಅದರ ಬಗ್ಗೆ ಪ್ರಯತ್ನ ಯಾಕೆ ಮಾಡ್ತಿಲ್ಲ? ಏನು ತಿಂದ್ಕೊಂಡು ಉಣ್ಕೊಂಡು ಮಲ್ಕೊಳ್ಳೋದಂತ ಅಂದ್ಕೊಂಡಿದ್ಯಾ? ನೋಡ್ ವಜ್ರೇಶ್ವರಿ, ಇದು ನಿಂಗೆ ಲಾಸ್ಟ್ ವಾರ್ನಿಂಗ್. ಗಣೇಶ ಹಬ್ಬದೊಳಗೆ ಅವಳು ನಿಮ್ಮನೇಲಿರಬೇಕು. ಅದೇನು ಮಾಡ್ತೀಯೋ ಹೇಗೆ ಮಾಡ್ತೀಯೋ ನಂಗೆ ಗೊತ್ತಿಲ್ಲ, ಅವಳು ಒಟ್ಟಿನಲ್ಲಿ ನಿಮ್ಮನೇಲಿ ಇರಬೇಕು, ಇಲ್ಲಾಂದರೆ ಅವಳನ್ನು ಸಾಯಿಸ್ಬಿಡ್ತೇನೆ, ನಿಂಗೆ ಗೊತ್ತಾ ಅಲ್ವಾ? ನಿನ್ನ ಮಗಳ ಬಗ್ಗೆ ಪ್ರೀತಿ ನಿಂಗಿದ್ರೆ ಅವಳನ್ನು ನಿಮ್ಮ ಮನೆಗೆ ವಾಪಸ್ ಕರೆಸ್ಕೋದು ವಜ್ರೇಶ್ವರಿ ಅಂತ ಹೇಳಿ ಫೋನ್ ಇಡ್ತಾಳೆ. ವಜ್ರೇಶ್ವರಿಗೆ ತುಂಬ ಭಯ ಆಗುತ್ತೆ. ಇನ್ನು ತೇಜು ರಚನಾಗೆ ಕಾಲ್ ಮಾಡ್ತಾನೆ. ಕಾಲ್ ಮಾಡಿ ಹೇಗಿದ್ಯಾ ರಚನಾ ಅಂತ ಕೇಳ್ತಾಳೆ. ಆವಾಗ ರಚನಾ ಹೇಳ್ತಾಳೆ, ನಾನು ಚೆನ್ನಾಗಿದ್ದೇನೆ ಚಿಕ್ಕಪ್ಪ. ಏನು ಚಿಕ್ಕಪ್ಪ ಇಷ್ಟು ದಿನ ಆಯಿತು ಕಾಲೇ ಮಾಡಲಿಲ್ಲ, ನಿಧಿ, ಆರ್ತಿ, ಅಮ್ಮ ಎಲ್ಲ ಹೇಗಿದ್ದಾರೆ ಅಂತ ಕೇಳ್ತಾಳೆ. ಆವಾಗ ತೇಜು ಹೇಳ್ತಾನೆ, ಅವರೆಲ್ಲರೂ ಚೆನ್ನಾಗಿದ್ದಾರೆ ರಚನಾ, ಆದರೆ ನಿಂಗೆ ನಾಳೆ ಸ್ವಲ್ಪ ನಮ್ಮನೆಗೆ ಬಂದು ಹೋಗ್ಬೋದಾ ಅಂತ ಕೇಳ್ತಾರೆ. ಆಗ ರಚನಾ ಹೇಳ್ತಾಳೆ, ಏನು ಚಿಕ್ಕಪ್ಪ ಏನಾಯಿತು ಅಂತ ಕೇಳ್ತಾಳೆ. ಆಗ ತೇಜ ಹೇಳ್ತಾನೆ, ಹಾಗೇನು ಇಲ್ಲ, ನೀನು ನಾಳೆ ನಮ್ಮನೆಗೆ ಬಾ, ಆವಾಗಲೇ ನಿಂಗೆ ಎಲ್ಲ ವಿಷಯನೂ ಹೇಳ್ತೇನೆ ಅಂತ ಹೇಳ್ತಾನೆ. ಆವಾಗ ರಚನಾ ಹೇಳ್ತಾಳೆ, ಚಿಕ್ಕಪ್ಪ ಏನಾಯಿತು ಅಂತ ಹೇಳಿ ಕರೆಕ್ಟಾಗಿ ಹೇಳಿ, ನೀವೀಗ ಅರ್ಧಂಬರ್ಧ ವಿಷಯ ಹೇಳಿದರೆ ನಂಗೆ ನಿದ್ರೆನೇ ಬರಲ್ಲ, ಏನಾಯಿತು ಹೇಳಿ ಚಿಕ್ಕಪ್ಪ ಏನಾಯಿತು ಅಂತ ಕೇಳ್ತಾಳೆ. ಏನಾದರೂ ಹಿಂಟ್ ಕೊಡಿ ಚಿಕ್ಕಪ್ಪ ಅಂತ ಕೇಳ್ತಾಳೆ. ಆವಾಗ ತೇಜ ಹೇಳ್ತಾನೆ, ರಚನಾ ಒಂದು ತಿಂಗಳಿಂದ ವಜ್ರೇಶ್ವರಿ ಅತ್ತಿಗೆ ಸರಿಯಾಗಿಲ್ಲ, ಅವ್ರು ಏನೋ ಅವರನ್ನು ಯಾರೋ ಕಂಟ್ರೋಲ್ ಮಾಡ್ತಿದ್ದಾರೆ ರಚನಾ, ಇಷ್ಟೇ ನಂಗೆ ಹೇಳೋಕ್ಕಾಗೋದು, ನೀನು ನಾಳೆ ಮನೆಗೆ ಬಾ, ನಿಂಗೆಲ್ಲಾನು ಹೇಳ್ತೇನೆ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಇನ್ನು ಬೆಳಿಗ್ಗೆ ಆಗಿರ್ತದೆ. ರಚನಾ ಮನೆಗೆ ಹೋಗ್ತಾಳೆ. ಮನೆಗೆ ಹೋಗಿ ಆರ್ತಿನ, ತೇಜು ಚಿಕ್ಕಪ್ಪನ ಎಲ್ಲರ ಹತ್ರ ಮಾತಾಡಿಸ್ತಾಳೆ. ಹಾಗೆ ವಜ್ರೇಶ್ವರಿ ಬರ್ತಾಳೆ. ವಜ್ರೇಶ್ವರಿ ಬಂದು ಕೇಳ್ತಾಳೆ, ರಚನಾ ಇವಾಗ ಬಂದ್ಯಾ, ಇಷ್ಟು ದಿನ ಆಯ್ತಾ ನಿಂಗೆ ನಮ್ಮನೆಗೆ ಬರಬೇಕಾದ್ರೆ, ಇವಾಗ ನಾನು ನಿಮಗೆ ನೆನಪಾದ್ನಾ ಅಂತ ಕೇಳಿ ವಜ್ರೇಶ್ವರಿ ಹೇಳ್ತಾಳೆ. ಆವಾಗ ರಚನಾ ಹೇಳ್ತಾಳೆ, ಅಮ್ಮ ಬರ್ಲಿಕ್ಕೆ ಟೈಮ್ ಸಿಗ್ಲಿಲ್ಲ ಅಷ್ಟೇ, ನೀನು ಚೆನ್ನಾಗಿದ್ದೀಯಲ್ವಾ ಅಮ್ಮ, ಮೊದಲು ನೀ ಬಾ, ನಿನ್ನ ಹತ್ರ ನನಗೆ ತುಂಬಾನೇ ಮಾತಾಡಬೇಕು ಅಂತ ಹೇಳಿ ರೂಮಿಗೆ ಕರ್ಕೊಂಡು ಹೋಗ್ತಾಳೆ. ಇನ್ನು ರೂಮಲ್ಲಿ ಕೂತ್ಕೊಳ್ತಾರೆ. ಇನ್ನು ರಚನಾ ಹೇಳ್ತಾಳೆ, ಅಮ್ಮ ಹೇಳಮ್ಮ, ಯಾರೋ ನಿನ್ನನ್ನು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರಂತಲ್ಲ, ಯಾರೋ ನಿನ್ನನ್ನು ಕಂಟ್ರೋಲ್ ಮಾಡ್ತಿದ್ದಾರಂತಲ್ಲ, ನಂಗೆ ತೇಜು ಚಿಕ್ಕಪ್ಪ ಹೇಳಿದ್ರು, ಹೇಳಮ್ಮ ಇವಾಗ ನೀನು ಸತ್ಯ ಹೇಳು, ಯಾರು ನಿನ್ನನ್ನು ಕಂಟ್ರೋಲ್ ಮಾಡ್ತಿರೋದು, ನೀನು ತುಂಬಾ ಡಲ್ ಆಗಿದ್ಯಾ ಅಂತೆ ಒಂದು ತಿಂಗಳಿಂದ, ಹೇಳು ಯಾರು ಏನು ಹೇಳಿದ್ರು ನಿಂಗೆ ಹೇಳು ಅಂತ ಹೇಳ್ತಾಳೆ. ಆಗ ವಜ್ರೇಶ್ವರಿ ಹೇಳ್ತಾಳೆ, ಏನು ಯಾರು ಹೇಳಿದ್ದು ಹಾಗೆ, ತೇಜನಾ? ತೇಜ ಮತ್ತು ಆರ್ತಿ ಹಾಗೆ, ನಾ ಸ್ವಲ್ಪ ಸುಸ್ತಾಗಿದ್ರು ನಂಗೇನೋ ಆಗಿದೆ ಅಂತ ಅಂದ್ಕೊಳ್ತಾರೆ ರಚನಾ, ಹಾಗೇನೂ ಇಲ್ಲ, ನಾನೆಷ್ಟು ಖುಷಿಯಾಗಿದ್ದೇನೆ ನೋಡು ಅಂತ ಹೇಳ್ತಾಳೆ. ಆಗ ರಚನಾ ಹೇಳ್ತಾಳೆ, ಹೌದಾ, ಹಾಗೇನೂ ಇಲ್ವಾ, ಹಾಗಾದರೆ ನನ್ನ ಮೇಲೆ ಪ್ರಾಮಿಸ್ ಮಾಡು ಅಂತ ಹೇಳಿ ವಜ್ರೇಶ್ವರಿನ ಕೈ ರಚನಾ ತಲೆ ಮೇಲೆ ಇಟ್ಕೊಳ್ತಾಳೆ ರಚನಾ. ಆವಾಗ ವಜ್ರೇಶ್ವರಿ ರಚನಾ ಏನು ಮಾಡ್ತಿದ್ಯಾ ಅಮ್ಮ, ಏನೂ ಇಲ್ಲ ಅಂದ್ಯಲ್ವಾ, ಹಾಗಾದರೆ ಪ್ರಾಮಿಸ್ ಮಾಡಿ ಹೇಳು ಅಂತ ಹೇಳ್ತಾಳೆ. ಆವಾಗ ವಜ್ರೇಶ್ವರಿ ತನ್ನ ಕೈಯನ್ನು ಹಿಂದಕ್ಕೆ ತಗೊಳ್ತಾಳೆ. ಆವಾಗ ರಚನಾ ಹೇಳ್ತಾಳೆ, ಏನಮ್ಮ ಪ್ರಾಮಿಸ್ ಮಾಡೋಕೆ ಆಗ್ತಿಲ್ಲ ಅಲ್ವಾ, ಅಂದರೆ ತೇಜು ಚಿಕ್ಕಪ್ಪ ಹೇಳಿದ್ದು ಸತ್ಯ, ಏನೋ ಇದೆ ವಿಷಯ, ಹೇಳಮ್ಮ, ಯಾರು ನಿಂಗೆ ಏನು ಮಾಡ್ತಿದ್ದಾರೆ, ಅಲ್ಲ ನಿನ್ನನ್ನೇ ಹೆದರ್ಸ್ತಾರಂದ್ರೆ ಏನಮ್ಮ ಅರ್ಥ, ಯಾರಮ್ಮ ಅದು ಅಂತ ಕೇಳ್ತಾಳೆ. ಆವಾಗ ವಜ್ರೇಶ್ವರಿ ಹೇಳ್ತಾಳೆ, ರಚನಾ ನಾನು ಏನೂ ಹೇಳೋ ಪರಿಸ್ಥಿತಿಯಲ್ಲಿ ಇಲ್ಲ, ಆದರೆ ಒಂದು ಮಾತಂತೂ ಹೇಳ್ತೇನೆ, ನೀನು ಆ ಜಗದೀಶ್ ಚಂದ್ರನ ಮನೇಲಿ ಇರೋ ತನಕ ನಿನಗೆ ಅಪಾಯ ತಪ್ಪಿದ್ದೇ ಅಲ್ಲ ಅಂತ ಹೇಳ್ತಾಳೆ. ಆವಾಗ ರಚನಾ ಹೇಳ್ತಾಳೆ, ಅಂದರೆ ನಿನಗೆ ನಮ್ಮನೆಯವರು ಯಾರೋ ತೊಂದರೆ ಕೊಡ್ತಿದ್ದಾರೆ, ನಮ್ಮನೆಯವರು ನಿನಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಅಂತ ಅರ್ಥ ಆಯಿತು ಅಂತ ಹೇಳ್ತಾಳೆ. ಆಗ ವಜ್ರೇಶ್ವರಿ ಹೇಳ್ತಾಳೆ, ಹಾಗಲ್ಲ ರಚನಾ, ರಚನಾ ನೋಡು ರಚನಾ, ಕೃಷ್ಣ ಈಗ ಆ ಮನೆಗೆ ಓನರ್, ಅವಳೇ ಆ ಇಡೀ ಪ್ರಾಪರ್ಟಿಗೆ ಅವಳೇ ಓನರ್, ಅವಳಿಗೆ ನೀನು ಗಾರ್ಡಿಯನ್, ಹಾಗಿರುವಾಗ ನಿನಗೆ ಅಪಾಯ ಇದ್ದದ್ದೇ, ಅಪಾಯ ಕಟ್ಟಿಟ್ಟ ಬುತ್ತಿ ನಿನಗೆ, ಹಾಗಾಗಿ ಹೇಳ್ದೆ ರಚನಾ ಅಂತ ಹೇಳ್ತಾಳೆ. ಆಗ ರಚನಾ ಹೇಳ್ತಾಳೆ, ಏನಮ್ಮ ಮಾತು ಬದಲಾಯಿಸ್ತಾ ಇದ್ಯಾ, ಅಲ್ಲ ಕೃಷ್ಣ ಆ ಮನೆಗೆ ಓನರ್ ಆಗಿರೋದಕ್ಕೂ ನಾನು ಅದಕ್ಕೆ ಗಾರ್ಡಿಯನ್ ಆಗಿರೋದಕ್ಕೂ ನಿನಗೆ ಕಾಲ್ ಮಾಡಿ ನಿನ್ನನ್ನು ಕಂಟ್ರೋಲ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡ್ತಿರೋದಕ್ಕೂ ಏನು ಸಂಬಂಧ, ಏನೋ ವಿಷಯ ಇದೆ, ನಿನ್ನತ್ರ ಹೇಳ್ತಾ ಇಲ್ಲ ಅಮ್ಮ ಹೇಳು, ಯಾರು ಏನು ಮಾಡ್ತಿದ್ದಾರೆ ನಿನಗೆ, ಏನು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ, ಯಾವ ವಿಷಯಕ್ಕೆ ಮಾಡ್ತಿದ್ದಾರೆ, ಏನಾಯಿತು, ಏನು ವಿಷಯ ಎಲ್ಲನೂ ಹೇಳು ಅಮ್ಮ ಅಂತ ಹೇಳ್ಕೊಂಡು ರಚನಾ ರಿಕ್ವೆಸ್ಟ್ ಮಾಡ್ಕೊಳ್ತಾಳೆ. ಆದರೆ ವಜ್ರೇಶ್ವರಿ ಹೇಳ್ತಾಳೆ, ಇಲ್ಲ ರಚನಾ, ಇದಕ್ಕಿಂತ ಹೆಚ್ಚು ನಂಗೆ ಏನು ಹೇಳೋಕ್ಕೆ ಸಾಧ್ಯ ಇಲ್ಲ ಹೇಳ್ಕೊಂಡು ಅಲ್ಲಿಂದ ಹೋಗ್ತಾಳೆ. ಇನ್ನು ರಚನಾ ಹೊರಗೆ ಬರ್ತಾಳೆ. ಆವಾಗ ಆರ್ತಿ ಮತ್ತೆ ತೇಜು ಕೇಳ್ತಾನೆ, ಏನಾಯ್ತು ರಚನಾ, ಅತಿಗೆ ಏನಾದರೂ ಬಾಯ್ ಬಿಟ್ರಾ ಅಂತ ಕೇಳ್ತಾರೆ. ಆವಾಗ ರಚನಾ ಹೇಳ್ತಾಳೆ, ಇಲ್ಲ ಚಿಕ್ಕಪ್ಪ ಇಲ್ಲ, ಏನೋ ಗೊತ್ತಾಗ್ತಿಲ್ಲ, ಅವರನ್ನ ಕಂಟ್ರೋಲ್ ಮಾಡ್ತಿದ್ದಾರೆ ಅನ್ನೋದು ಸತ್ಯ, ಆದರೆ ಅವ್ರು ಏನು ವಿಷಯ ಅಂತಲೇ ಬಾಯ್ ಬಿಡ್ತಾ ಇಲ್ಲ. ಚಿಕ್ಕಮ್ಮ ನನಗೆ ಮೊದಲು ಹೇಳಿ ಇದೆಲ್ಲ ಯಾವಾಗ ಶುರು ಆಗಿದ್ದು ಅಂತ ಹೇಳಿ ಅಂತ ಹೇಳ್ತಾಳೆ. ಆವಾಗ ಆರ್ತಿ ಹೇಳ್ತಾಳೆ, ಅದ ರಚನಾ, ಆವತ್ತು ಒಂದಿನ ನಾನು ನಿಮ್ಮಮ್ಮ ನಿಮ್ಮನೆಗೆ ಹೋಗಬೇಕು, ನಿನ್ನನ್ನು ನೋಡ್ಬೇಕಂತ ಹೊರಟ್ವಿ. ಇನ್ನೇನು ಹೊರಡೋ ಅಷ್ಟರಲ್ಲಿ ಅತ್ತಿಗೆಗೊಂದು ಕಾಲ್ ಬಂತು. ಆ ಕಾಲ್ ಬಂದಾದಮೇಲೆ ಅವ್ರು ತುಂಬಾ ವಿಚಿತ್ರವಾಗಿ ಬಿಹೇವ್ ಮಾಡಿದರು, ತುಂಬಾ ಹೆದರ್ಕೊಂಡ್ರು, ಆಮೇಲೆ ಕಾರ್ ತಗೊಂಡು ಎಲ್ಲಿಗೂ ಹೋದರು ಅಂತ ಹೇಳ್ತಾಳೆ. ಆಗ ತೇಜ ಹೇಳ್ತಾನೆ, ಹೌದು, ನಾನು ನಿಮ್ಮ ಹತ್ರ ಇಲ್ಲಿ ತನಕ ಒಂದು ಸತ್ಯ ಹೇಳಿಲ್ಲ, ಅದನ್ನು ನಾನು ಹೇಳ್ತೇನೆ. ಆರ್ತಿ ಅವ್ರು ಕಾರ್ ತಗೊಂಡು ಹೋದ್ರಲ್ವಾ, ಅದನ್ನು ನಾನು ಹಿಂಬಾಲಿಸ್ಕೊಂಡು ಹೋದೆ ಅಲ್ವಾ, ಅವತ್ತು ಅವ್ರು ಹೋಗಿದ್ದು ಒಂದು ದೇವಸ್ಥಾನಕ್ಕೆ. ಆ ದೇವಸ್ಥಾನದಲ್ಲಿ ಒಂದು ಹೆಂಗಸಿನ ಕಾಲು ಹಿಡ್ಕೊಂಡಿದ್ರು, ಆ ಹೆಂಗಸು ಯಾವುದೋ ಒಂದು ನೃತ್ಯದ ಕಾಸ್ಟ್ಯೂಮಲ್ಲಿದ್ಲು ಅಂತ ಹೇಳ್ತಾನೆ. ಆವಾಗ ರಚನಂಗೆ ಡೌಟ್ ಬರುತ್ತೆ, ಇದನ್ನೇ ಅಲ್ವಾ ಹೇಳಿದ್ದು ಆ ಅರ್ಚಕರು, ಅಂದರೆ ಅವ್ರು ಹೇಳ್ತಾ ಇರೋದು ಇಲ್ಲಿ ಇರ್ತಾ ಇರೋದು ಎಲ್ಲನೂ ಒಂದೇ, ಇಲ್ಲಿ ಅಮ್ಮನ ಹೆದರಿಸ್ತಾ ಇರೋದು, ಅಲ್ಲಿ ಬಂದು ನೃತ್ಯ ಮಾಡ್ತಿರೋದು, ದೇಣಿಗೆ ಕೊಡ್ತಿರೋರು ಎಲ್ಲರೂ ಒಬ್ಬರೇ, ಅಂದರೆ ಇಲ್ಲಿ ಏನೋ ಇದೆ ಅಂತ ಹೇಳಿ ರಚನಂಗೆ ಗೊತ್ತಾಗುತ್ತೆ.
ಇನ್ನು ರಚನಾ ಕೇಳ್ತಾಳೆ, ಚಿಕ್ಕಪ್ಪ ಅದ್ರ ಬಗ್ಗೆ ಏನಾದರೂ ಗೊತ್ತಿದೆಯಾ, ಇನ್ನೂ ಏನಾದರೂ ಗೊತ್ತಿದೆಯಾ ಅಂತ ಕೇಳ್ತಾಳೆ. ಆವಾಗ ತೇಜ ಹೇಳ್ತಾನೆ, ಅದು ಅಷ್ಟೇನು ಗೊತ್ತಿಲ್ಲ, ಆದರೆ ಆ ಹೆಂಗಸಿನ ಕಾಲಿಗೆ ಅತ್ತಿಗೆ ಬಿದ್ದರು, ಅವಳು ತುಂಬ ಗಟ್ಟಿ ಕಿರುಚ್ತಾ ಇದ್ಲು, ಗಟ್ಟಿ ನೃತ್ಯ ಮಾಡ್ತಾ ಇದ್ಲು, ತುಂಬಾ ಕಿರ್ಚಾಟ ಮಾಡ್ತಾ ಇದ್ಲು, ಗಟ್ಟಿಯಾಗಿ ಮಾತಾಡ್ತಿದ್ಲು. ಅಷ್ಟೇ ಅಲ್ಲ, ಆ ದೇವಸ್ಥಾನದ ಸುತ್ತ ಬಾಡಿಗಾರ್ಡ್ ಕೂಡ ಇದ್ರು ಅಂತ ಹೇಳಿ ಅಲ್ಲಿ ದೇವಿ ಹಾಕೊಂಡಿರುವ ಗೆಜ್ಜೆ, ಭರತನಾಟ್ಯದಲ್ಲಿ ಹಾಕ್ತಿರುವ ಗೆಜ್ಜೆಯನ್ನ ತಕೊಂಡು ಬಂದು ತೋರಿಸ್ತಾನೆ ತೇಜ. ಆಗ ರಚನಾ ಅದನ್ನು ನೋಡ್ತಾಳೆ, ಇದು ಎಲ್ಲಿ ಸಿಕ್ಕಿತು ಅಂತ ಕೇಳ್ತಾಳೆ. ಆವಾಗ ಆರತಿ ಹೇಳ್ತಾಳೆ, ಇದು ಅತ್ತಿಗೆ ರೂಮಲ್ಲಿತ್ತು, ಇದರಿಂದ ಏನಾದರೂ ಸಹಾಯಕ್ಕೆ ಬರುತ್ತೆ ಅಂತ ಅವ್ರಿಗೆ ಗೊತ್ತಿಲ್ಲದ ಹಾಗೆ ನಾವು ತಗೊಂಡು ಬಂದ್ವಿ ಅಂತ ಹೇಳ್ತಾನೆ ತೇಜ. ಇನ್ನು ಆ ಗೆಜ್ಜೆನ ರಚನಾ ನೋಡ್ತಾಳೆ, ನೋಡಿ ಹೇಳ್ತಾಳೆ, ಇದು ನನಗೆ ತುಂಬಾನೇ ಸಾಲಿಡ್ ಎವಿಡೆನ್ಸ್, ಇದರಿಂದ ನಾನು ಎಲ್ಲನೂ ಸರಿ ಮಾಡ್ತೇನೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಇನ್ನು ಈ ಕಡೆ ರಚನಾ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ಅವಳ ಮನೆಗೆ ಬಂದಿರ್ತಾಳೆ. ಆವಾಗ ಜೀವ ಹಿಂದೆಂದ ಬರ್ತಾನೆ. ಹಿಂದೆಂದ ಬಂದರೂ ಇವಳು ರೆಸ್ಪಾನ್ಸೇ ಮಾಡಲ್ಲ. ಆಗ ಜೀವ ಹೇಳ್ತಾನೆ, ಏನಾಯ್ತು ರಚ್ಚು ನಿಂಗೆ, ನಾನು ಹಿಂದೆಂದ ಬಂದಿದ್ದೇನೆ, ನಿಂದು ರೆಸ್ಪಾನ್ಸೇ ಇಲ್ಲ ಅಲ್ವಾ ಅಂತ ಹೇಳ್ತಾಳೆ. ಆಗ ರಚನಾ ಹೇಳ್ತಾಳೆ, ಏನೂ ಇಲ್ಲ, ಆ ಹೆಂಗಸಿನ ಬಗ್ಗೆ ಯೋಚನೆ ಮಾಡ್ತಿದ್ದೆ ಅಂತ ಹೇಳ್ತಾಳೆ. ಆಗ ಜೀವ ಹೇಳ್ತಾನೆ, ಮೊದಲು ಅದನ್ನು ಬಿಡು, ನೋಡು ನಿಂಗೋಸ್ಕರ ಗಿಫ್ಟ್ ತಂದಿದ್ದೇನೆ ಅಂತ ಹೇಳ್ಕೊಂಡು ನೆಕ್ಲೆಸ್ ಕೊಡ್ತಾನೆ. ಆಗ ರಚನೆಗೆ ತುಂಬಾನೇ ಖುಷಿಯಾಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ನಮ್ಮ curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.